ನಾನು ಐದ್ ಜನ ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ನಂದೇನ್ ತಪ್ಪಿಲ್ಲ, ನಾನೇನ್ ಸನ್ಯಾಸಿ ಅಲ್ಲ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ ಹತ್ರ ಒಂದ್ ಮಾತನ್ನ? ನಮ್ ಧರ್ಮ ಒಪ್ಪುತ್ತಾ ಅದನ್ನ, ನಮ್ ಸಂಸ್ಕೃತಿ ಒಪ್ಪುತ್ತಾ, ನಮ್ ಕರ್ನಾಟಕ ಜನರು ಒಪ್ತಾರೆ ಅದನ್ನ? ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಅದು ನೆಗೆಟಿವ್ ಆಗಿ ಟ್ರೋಲ್ ಆಯ್ತು, ಬಟ್ ನಾನು ಅದನ್ನ ಪಾಸಿಟಿವ್ ಆಗಿ ತಗೊಂಡೆ. ನನಗೆ ಗಿಚ್ಚಿ ಗಿಲಿ ಗಿಲಿ ಶೋ ಸಿಕ್ತು, ಫ್ಯಾಮಿಲಿ ಗ್ಯಾಂಗ್ಸ್ಟರ್ ಅಲ್ಲೊಂದು ಆಪರ್ಚುನಿಟಿ ಸಿಕ್ತು, ಶಾರ್ಟ್ ಮೂವೀಸ್ ಗಳಂತ ಅದೆಲ್ಲ ಮಾಡ್ತಿದ್ದೆ. ಈಗ ಒಂದೇ ಸತಿಗೆ ಹಿಂಗ ಆದಾಗ ಫೈನಾನ್ಷಿಯಲಿ ತುಂಬಾ ಹೊಡೆತ ಬಿತ್ತು. ಈಗ ಲಾಯರ್ ಕೊಡ್ಬೇಕು, ನಮ್ಮ ಅಮ್ಮನೂ ಕೂಡ ಇವಾಗ ಬಿಡಿಸ್ಕೊ ಬರೋದಕ್ಕೆಲ್ಲ ತುಂಬಾ ಖರ್ಚು ಮಾಡಿದ್ರು, ಒಡವೆ ಅಡ ಇಟ್ರು. ಅಲ್ಲಿಂದ ಆಚೆ ಬಂದ್ಮೇಲೆ ಕೆಲಸಗಳಿರ್ಲಿಲ್ಲ, ಎಲ್ಲೋಗ್ ಮಾಡೋಣ, ಏನೋಗ್ ಮಾಡೋಣ, ಎಲ್ಲೋದ್ರು ಏನೇ ಮಾತಾಡಿದ್ರು ಬರೀ ಕೆಟ್ಟದಾಗೆ ಮಾತಾಡ್ತಾರಲ್ವಾ. ಈಗ ನನ್ಗೆ ಒಂದು ಟ್ರೋಲ್ ಆದೆ ಅಲ್ವಾ, ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಅದು ನೆಗೆಟಿವ್ ಆಗಿ ಟ್ರೋಲ್ ಆಯ್ತು, ಬಟ್ ನಾನು ಅದನ್ನ ಪಾಸಿಟಿವ್ ಆಗಿ ತಗೊಂಡೆ. ಪಾಸಿಟಿವ್ ಆಗಿ ತಗೊಂಡಾದ್ಮೇಲೆ ನನಗೆ ಗಿಚ್ಚಿ ಗಿಲಿ ಗಿಲಿಗೆ ಶೋ ಸಿಕ್ತು. ಶೋ ಸಿಕ್ಕಾದ್ಮೇಲೆ ನನಗೆ ಫ್ಯಾಮಿಲಿ ಗ್ಯಾಂಗ್ಸ್ಟರ್ ಅಲ್ಲೊಂದು ಆಪರ್ಚುನಿಟಿ ಸಿಕ್ತು, ಎರಡು ಶೋ ಆಯಿತು. ಅದಾದ್ಮೇಲೆ ಶಾರ್ಟ್ ಮೂವೀಸ್ಗಳಂತೆ ಅದೆಲ್ಲ ಮಾಡ್ತಿದ್ದೆ. ಆಮೇಲೆ ಬಿ ಟಿ ವಿಯಲ್ಲಿ ಮೊದಲು ಕಂಪ್ಲೀಟ್ ಅಂದರೆ ಫುಲ್ ಟೈಮ್ ವರ್ಕರ್ ಆಗಿ ಮಾಡ್ತಿದ್ದೆ. ಸ್ವಲ್ಪ ಎಲ್ಲ ಎಲ್ಲ ಸ್ವಲ್ಪ ಫೇಮಸ್ ಆದಮೇಲೆ ನನಗೆ ಹಿಂಗೆ ಆ್ಯಂಕರಿಂಗು, ಸ್ಟೇಜ್ ಆ್ಯಂಕರಿಂಗು, ಇವೆಂಟ್ಸ್ಗಳು, ಅದ್ರ ಜೊತೆಗೆ ಫಿಲ್ಮು, ಅದ್ರ ಜೊತೆಗೆ ಏನೋ ಶಾರ್ಟ್ ಮೂವಿ, ಈ ಥರದ್ದೆಲ್ಲ ಆಫರ್ ಬರ್ತಿತ್ತಲ್ವ. ಆಫರ್ ಬಂದಾಗ ಕೆಲಸ ಸಿಕ್ತಾಗ ನಾವು ಕೆಲಸ ಮಾಡ ಕೆಲಸ ಮಾಡಬೇಕಲ್ವ. ಅವಾಗಲೇ ನಾವೇನೋ ಸ್ವಲ್ಪ ದುಡ್ಕೊಂಡು ನಾವು ನಾವು ಚೆನ್ನಾಗಿರೋಕ್ಕಾಗೋದು. ಈಗ ಬಸ್ಸಲ್ಲೇ ಹೋಗ್ತಿದ್ದೀರಿ, ಅದರಲ್ಲೇ ಹೋಗಿ ಅದರಲ್ಲೇ ಜೀವನ ಮಾಡೋಣ ಅಂತಂದ್ರೆ ಆಗಲ್ಲ. ಇನ್ನು ಏನಾದರೂ ಒಂದು ಬಸ್ಸಲ್ಲಿ ಓಡಾಡ್ತಿರೋರು ನೆಕ್ಸ್ಟ್ ಸ್ಕೂಟಿ ತಗೋಬೇಕು, ಕಾರ್ ತಗೋಬೇಕು, ಈ ಥರ ಆಸೆ ಇರುತ್ತಲ್ಲ. ನನಗೂ ಹಂಗೆ ಆಸೆ ಇತ್ತು. ಸರಿ ಆಯ್ತು ಅಂದ್ಬಿಟ್ಟು ಬಿ ಟಿ ವಿಯಲ್ಲಿ ನಾನು ಬರಲ್ಲ, ಫ್ರೀಲ್ಯಾನ್ಸಿಂಗ್ ಮಾಡ್ತೀನಿ ಅಂತಂದೆ. ಫ್ರೀಲ್ಯಾನ್ಸರಾಗಿ ಬಿ ಟಿ ವಿಗೆ ಹೋಗ್ತಿದ್ದೆ, ಅದ್ರ ಜೊತೆಗೆ ನಾನು ಬೇರೆ ಕಡೆ ಕೆಲಸನೂ ಮಾಡ್ತಿದ್ದೆ. ಈಗ ಇಲ್ಲಿ ತನಕ ಇದಾಗ ತನಕನೂ ಎಲ್ಲ ಚೆನ್ನಾಗೇ ಇತ್ತು. ಇವೆಂಟ್ಸ್ಗಳ ಆ್ಯಂಕರಿಂಗ್ ಸಿಗ್ತಿತ್ತು ನನಗೆ, ಇವೆಂಟ್ಸ್ ಮಾಡ್ತಿದ್ದೆ, ಅಲ್ಲೂ ಕೂಡ ಒಂದಷ್ಟು ಅಮೌಂಟ್ ಬರ್ತಿತ್ತು. ಈಗ ಶಾರ್ಟ್ ಮೂವೀಸ್ಗಳು ಮಾಡಿದಾಗ ಅಲ್ಲೂ ಸ್ವಲ್ಪ ಅಮೌಂಟ್ ಬರ್ತಿತ್ತು, ಸೋಷಿಯಲ್ ಮೀಡಿಯಾ ಅಲ್ಲೂ ಸ್ವಲ್ಪ ಅಮೌಂಟ್ ಬರ್ತಿತ್ತು. ಈಗ ಒಂದೇ ಸತಿಗೆ ಹಿಂಗೆ ಆದಾಗ ಫೈನಾನ್ಷಿಯಲಿ ತುಂಬ ಹೊಡೆತ ಬಿದ್ದುಬಿಡ್ತು. ಈಗ ಲಾಯರಿಗೆ ಕೊಡಬೇಕು, ಈ ಕಡೆ ನಮ್ಮದು ಸ್ಟೇಷನ್ಗೆ ಇದಕ್ಕೆ ಅದಕ್ಕೆ ಎಲ್ಲ ಓಡಾಡಿದಾಗ ನಮ್ಮ ಅಮ್ಮನೂ ಕೂಡ ಇವಾಗ ಬಿಡಿಸ್ಕೊಬರೋದಕ್ಕೆಲ್ಲ ತುಂಬ ಖರ್ಚು ಮಾಡಿದ್ರು, ಒಡವೆ ಅಡ ಇಟ್ಟರು. ನಮ್ಮ ಅಮ್ಮನೂ ತುಂಬ ಸ್ಟ್ರಗಲ್ ಪಟ್ಟಿದ್ದಾರೆ ನಮ್ಮನ್ನು ಬಿಡಿಸ್ಕೊಂಬರೋದಕ್ಕೆ ಎಲ್ಲದಕ್ಕೂ. ಅಲ್ಲಿಂದ ಆಚೆ ಬಂದ್ಮೇಲೆ ಕೆಲಸಗಳಿರ್ಲಿಲ್ಲ, ಎಲ್ಲೋಗಿ ಮಾಡೋಣ, ಏನೋಗಿ ಮಾಡೋಣ, ಎಲ್ಲೋದ್ರು ಏನೇ ಮಾತಾಡಿದ್ರು ಬರೀ ಕೆಟ್ಟದಾಗೆ ಮಾತಾಡ್ತಾರಲ್ವ, ಏನೂ ಗೊತ್ತಿಲ್ಲ ಅವ್ರಿಗೆ. ಈ ಮೀಡಿಯಾದಲ್ಲಿ ಏನು ಹೇಳಿದ್ರು ಜನ ನಂಬ್ತಾರೆ. ಅದಕ್ಕೆ ಆ ಮೀಡಿಯಾದವರು ಹೆಂಗ್ ಬೇಕೋ ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಭವಿಷ್ಯವನ್ನ ಹಾಳು ಮಾಡ್ತಿದ್ದಾರೆ. ಈಗ ಹೊರಗಡೆ ಹೋದ್ರೆ ಹೆಂಗ್ ಮಾತಾಡ್ತಿದ್ರು ಅವಾಗ, ಏ ಏನೋ ಹನಿ ಟ್ರ್ಯಾಪ್ ಅಂತೆ, ಹನಿ ಟ್ರ್ಯಾಪ್ ಕೇಸ್ ಅಲ್ಲ ಅದು, ಆಕ್ಚುಲಿ ಮೀಡಿಯಾದವ್ರು ಮಾಡಿದ್ದು ಹನಿ ಟ್ರ್ಯಾಪ್ ಅಂತ, ಹನಿ ಟ್ರ್ಯಾಪ್ ಕೇಸ್ ಅಲ್ಲ, ಎಕ್ಸ್ಟ್ರಾಕ್ಷನ್ ಕೇಸ್ನ ಹನಿ ಟ್ರ್ಯಾಪ್ ಅಂತ ಅಂದ್ಬಿಟ್ರು, ಹನಿ ಟ್ರ್ಯಾಪ್ ಮಾಡಿದಿರಂತೆ. ಆಮೇಲೆ ಕೆಲವೊಂದು ಇದರಲ್ಲಿ ಜ ಇದಕ್ಕೆ ಏನಪ್ಪ ಸ್ಟೇಷನ್ ಜೈಲ್ಗೆಲ್ಲ ಹೋಗ್ಬೇಕಾದ್ರೆ ಅಲ್ಲೇ ಖುದ್ದು ಪೊಲೀಸರೇ ಅವರು ಇವರು ಕೇಳಿದ್ದಾರೆ, ಏನ್ ಮೇಡಮ್ ಹನಿ ಟ್ರ್ಯಾಪ್ ಮಾಡಿದಿರಂತೆ ನೀವು? ಈಗ ಹನಿ ಟ್ರ್ಯಾಪ್ ಅಂತ ಮೀಡಿಯಾದಲ್ಲಿ ಬಂದಾಗ ಎಲ್ರಿಗೂ ಹಾಗೆ ಅನ್ಸುತ್ತಲ್ವಾ, ಹನಿ ಟ್ರ್ಯಾಪ್ ಮಾಡಿದಾಳೆ ಇವಳು, ಹಂಗ್ ಮಾಡಿದಾಳೆ ಹಿಂಗ್ ಮಾಡಿದಾಳೆ ಅಂತ. ಏನೋ ವಿಡಿಯೋ ಇದೆಯಂತೆ, ನೀವು ಯಾರಿಗೋ ಏನೋ ಹನಿ ಟ್ರ್ಯಾಪ್ ಮಾಡಿದಿರಂತೆ ಅಂತ ನನಗೆ ಕೇಳೋರು, ಮನಸ್ಸಿಗೆ ಎಷ್ಟು ನೋವಾಗಲ್ಲ.
ನಾನು ಹಂಗೆ ಮಾಡೇ ಇಲ್ಲ. ಹನಿ ಟ್ರ್ಯಾಪ್ ಅಲ್ವೇ ಅಲ್ಲ, ಇದು ಎಕ್ಸ್ಟ್ರಾಕ್ಷನ್ ಕೇಸು. ಇವ್ರು ಹನಿ ಟ್ರ್ಯಾಪ್ ಅಂತ ಹಾಕಿದ್ದಕ್ಕೆ ಎಲ್ಲೆಲ್ಲೆಲ್ಲ ನನಗೆ ತೊಂದರೆಗಳಾಯ್ತು, ಎಷ್ಟೆಲ್ಲ ನಾನು ಫೇಸ್ ಮಾಡಕ್ಕಂತ ಬಂತು, ಎಷ್ಟೆಲ್ಲ ನಾನು ಫೇಸ್ ಮಾಡಿದ್ದೀನಿ. ಡಿಪ್ರೆಷನ್ಗೆ ಹೋಗಿದ್ದೀನಿ, ಬದುಕದೇ ಬೇಡಪ್ಪ ಅಂತ ಅನಿಸ್ಬಿಟ್ಟಿತ್ತು. ಯಾಕಂದ್ರೆ ಅಷ್ಟು ಪ್ರಾಬ್ಲಮ್ ಆಗ್ಬಿಟ್ಟಿತ್ತಲ್ಲ ಮನೆಯಲ್ಲಿ. ಮನೆಯಲ್ಲೂ ಪ್ರಾಬ್ಲಮ್ಮು, ಹೊರಗಡೆ ಇವಾಗ ಮನೆಯಲ್ಲಿ ಅಂದ್ರೆ ಒಂದ್ಸತಿ ಫೈನಾನ್ಷಿಯಲಿ ಪ್ರಾಬ್ಲಮ್ ಆದ್ರೆ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದನ್ನ ಈಗ ಈ ಸ ಈ ಸನ್ ಆ ಸಂದರ್ಭದಲ್ಲಿ ಆಗ ನಾನು ಕುಗ್ಗಿರುವಂತ ಸಂದರ್ಭದಲ್ಲಿ ಅದನ್ನ ಫೇಸ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈ ಈಗಲೂ ಕೂಡ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಕಷ್ಟಪಡ್ತಿದ್ದೀನಿ. ಏನೋ ಒಂದು ಜೋಶಲ್ಲಿ ಅವಾಗ ದುಡ್ಡಿತ್ತು, ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಿದ್ದೆ, ಕಾರ್ ತಗೊಂಡೆ. ಕಾರ್ಗೆ ಡೌನ್ ಪೇಮೆಂಟ್ ಮಾಡೋದಕ್ಕೆ ಲೋನ್ ಮಾಡಿದ್ದೆ, ಈಗ ಲೋನ್ ಕಟ್ಟಬೇಕು. ಕಾರ್ ತಗೊಂಡಿರೋದಕ್ಕೆ ಲೋನ್ ಕಟ್ಟಬೇಕು. ಈಗ ಮೊಬೈಲ್ ತಗೊಂಡಿದ್ದೀವಿ, ಮೊಬೈಲಿಗೆ ಲೋನ್ ಕಟ್ಟಬೇಕು. ನಮ್ದೆಲ್ಲ ಬ್ಯಾಲೆನ್ಸ್ಡ್ ಆಗಿ ನಡೀತಿದೆ, ಕರೆಕ್ಟಾಗಿ ನಡೀತಿದೆ, ಎಲ್ಲ ಕರೆಕ್ಟಾಗಿ ಇರ್ತಿತ್ತು. ಈಗ ಇಷ್ಟೆಲ್ಲ ಸಮಸ್ಯೆಗಳು ಯಾರಿಂದ ಆಗಿದ್ದು? ಒಂದು ಮೀಡಿಯಾದವರು ಕರೆಕ್ಟಾಗಿ ಯೋಚನೆ ಮಾಡದೆ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಸುದ್ದಿ ಹಾಕಿದ್ರಿಂದ ಅದು ಎಷ್ಟೆಲ್ಲ ನನಗೆ ಡ್ಯಾಮೇಜ್ ಆಯಿತು. ಈಗ ಮೀಡಿಯಾಗಳು ಯೋಚನೆ ಮಾಡಿಬಿಟ್ಟು ನನ್ ತಪ್ಪಿದ್ರೆ ತಪ್ಪಂತಾನೆ ಹೇಳಿ, ನಂದು ಸರಿ ಇದೆ ಅದನ್ನ ತಪ್ಪು ಅಂತ ಹೇಳಿಬಿಟ್ಟು ನನ್ನ ಬಗ್ಗೆ ಇಲ್ಲ ಸರಿ ಸುದ್ದಿಗಳನ್ನ ಮಾಡಿ ನನ್ನ ಲೈಫ್ನ ಡ್ಯಾಮೇಜ್ ಮಾಡಿದ್ರಲ್ಲ ಅವರು. ಈಗ ಅದನ್ನ ಸರಿ ಮಾಡ್ಕೊಳಕ್ಕಂತ ಹೇಳಿ ಈಗ ಮತ್ತೆ ಒಂದು ಗ್ಯಾಪನ್ನ ಕೊಟ್ಟು ಆಲ್ಮೋಸ್ಟ್ ಒಂದು ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸ್ ಗ್ಯಾಪನ್ನ ಕೊಟ್ಟು ಮತ್ತೆ ಮೀಡಿಯಾಗೆ ಬಂದಿದ್ದು. ಈಗ ಮತ್ತೆ ಮೀಡಿಯಾಗೆ ಬಂದಿದ್ದು ಅವ್ರಿಗೆ ಹೊಟ್ಟೆ ಉರ್ದಿದೆ. ಈಗ ಮತ್ತೆ ಡ್ಯಾಮೇಜ್ ಮಾಡಕ್ ನೋಡ್ತಿದ್ದಾರೆ. ಹಾಗಾದ್ರೆ ನಾವು ಬದುಕಬಾರ್ದಾ? ನಾವು ಇನ್ ಬೆಳಿಬಾರ್ದಾ? ಈಗ ಅವ್ರಿಗೆ ಹೇಗೆ ಆಸೆ ಕನಸುಗಳಿರುತ್ತೆ ಹಂಗೆ ನನಗೂ ಇದೆಯಲ್ಲ ಆಸೆ ಕನಸುಗಳು. ಈಗ ಅವ್ರು ಹೇಗೆ ಮೀಡಿಯಾಗೆ ಬಂದಿದ್ದಾರೆ, ನಾನು ಹಂಗೆ ಕನ್ಸನ್ನ ಇಟ್ಕೊಂಡು ಮೀಡಿಯಾಗೆ ಬಂದಿರೋದಲ್ವಾ? ಹಾಗಾದ್ರೆ ಇಲ್ಲಿ ಬೆಳೆಯಕ್ಕೆ ಎಲ್ಲಿ ಬಿಡ್ತಿದ್ದಾರೆ? ಇಲ್ಲಿ ಯಾರು ಗ್ಯಾಂಗನ್ನ ಕಟ್ಕೊಂಡು ಯಾರಿಗೆ ಯಾರ ಲೈಫನ್ನ ಹಾಳು ಮಾಡ್ತಿರುವಂಥದ್ದು? ಈಗ ನನ್ನ ಹತ್ರ ಗ್ಯಾಂಗ್ ಇಲ್ಲ, ಈ ಗ್ಯಾಂಗ್ ಕಟ್ಕೊಂಡು ಹಾಳು ಮಾಡ್ತಿರೋರು ಯಾರು? ಬರೀ ದಿವ್ಯಾ ವಸಂತನ್ ಗ್ಯಾಂಗು, ಆ ಗ್ಯಾಂಗ್ ಈ ಗ್ಯಾಂಗ್ ಅಂತ ಹೇಳ್ತಿದ್ದಾರೆ. ಇಲ್ಲಿ ನನ್ನ ಗ್ಯಾಂಗಲ್ಲಿ ಯಾರ್ಯಾರು ಅಂತ ಯಾರು ಯಾರನ್ನೂ ತೋರಿಸ್ತಿಲ್ಲ, ಅವರು ಹೇಳ್ತಿಲ್ಲ. ಹೇಳೋದಕ್ಕೆ ಬೇಕಲ್ಲ, ಅವ್ರಿಗೆ ಸಾಕ್ಷಿ ಬೇಕಲ್ಲ, ಅವ್ರ ಹತ್ರ ಪ್ರೂಫ್ ಇರ್ಬೇಕಲ್ಲ ಸಾಕ್ಷಿಗಳು ಹೇಳೋದಕ್ಕೆ. ಏನ್ ಹೇಳ್ತಿದ್ದಾರೆ? ಏನು ಕೊಡ್ತಿಲ್ಲ ಅವರು, ಅವ್ರ ಹತ್ರ ಏನೂ ಇಲ್ಲ ಸಾಕ್ಷಿಗಳು.
ಈಗ ನೀವು ಹನಿ ಟ್ರ್ಯಾಪು ಮೀಡಿಯಾದಲ್ಲಿ ಏನೆಲ್ಲ ಹೇಳಿದ್ರು ಜನ ಅದನ್ನೇ ನಂಬೋದು ಅಂತ ಹೇಳಿದ್ರಿ. ಇವಾಗ ನೀವು ನೆಕ್ಸ್ಟ್ ಮದುವೆ ಆಗಬೇಕು ಅಂತೆಲ್ಲ ಅನ್ಕೊಂಡಿದ್ದೀರಾ, ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ. ಸೊ ಇನ್ನೊಂದು ಫ್ಯಾಮಿಲಿ ಹೋಗಬೇಕು ನೀವು. ಮೀಡಿಯಾದಲ್ಲಿ ಏನು ಹೇಳ್ತಾರೆ ಅದನ್ನೇ ಜನ ನಂಬ್ತಾರೆ. ಸೊ ನೀವು ಹೋದಾಗ ಅಲ್ಲಿ ನೀವು ಏನೇ ಹೇಳಿದ್ರು ನಂಬೋಕೆ ಸ್ವಲ್ಪ ಕಷ್ಟನೂ ಪಡ್ತಾರೆ. ನೀವು ಒಪ್ಪಿಸ್ಬೇಕು ಅದಲ್ಲ ಅಂತ. ಎಷ್ಟು ಜನಕ್ಕೆ ಒಪ್ಸೋಕೆ ಸಾಧ್ಯ ಆಗುತ್ತೆ ಒಂದು. ಸೊ ನೆಕ್ಸ್ಟ್ ಹೋಗ್ತಿದ್ದಂಗೆ ಈಗ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ರಿಲೇಟಿವ್ಸ್, ಫ್ರೆಂಡ್ಸ್ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡ್ತಾರೆ. ನಿನ್ನೆಯಿಂದ ಈ ಸುದ್ದಿ ಶುರು ಆದಾಗ ಎಷ್ಟು ಫೋನ್ ಕಾಲ್ಸ್ ಬಂದಿದೆ ನಿಮಗೆ ಗೊತ್ತಿಲ್ಲ. ಪ್ರತಿಯೊಬ್ಬರಿಗೂ ನೀವು ಆನ್ಸರಬಲ್ ಆ್ಯಂಡ್ ಆನ್ಸರ್ ಕೂಡ ಮಾಡಬೇಕಾಗತ್ತೆ. ಅದು ಎಷ್ಟು ಮೆಂಟಲ್ ಪ್ರೆಷರ್ ಆಗ್ತಾ ಇದೆ ದಿನ ದಿನ ನಿಮಗೆ?
ತುಂಬಾ ಮೆಂಟಲಿ ಪ್ರೆಷರ್ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಈ ಹಿಂದೆ ಒಂದ್ಸತಿ ಸುದ್ದಿ ಆಗಿದೆಯಲ್ವಾ, ಈಗ ಮತ್ತೆ ಇನ್ನೊಂದ್ಸತಿ ಸುದ್ದಿ ಅಂತಂದ್ರೆ ಮನೆಯವ್ರು ತಗೊಳಕ್ಕಾಗಲ್ಲ. ಏನಾಗಿರ್ಬೋದು, ಯಾಕಾಗಿರ್ಬೋದು, ಯಾಕಾಯ್ತು, ಏನಾಯ್ತು, ಇದೇ ಗೊಂದಲದಲ್ಲಿ ಇರ್ತಾರೆ ಅವರು. ಅಯ್ಯೋ ಮತ್ತೆ ನನ್ನ ಮಗಳ ಲೈಫ್ ಏನಾಯ್ತಪ್ಪ, ಅಯ್ಯೋ ಮತ್ತೆ ನನ್ನ ಸೊಸೆ ಲೈಫ್ ಏನಾಯ್ತಪ್ಪ ಅಂತ ಹೇಳಿ ಯಾರು ಕೂಡ ನಿನ್ನೆಯಿಂದ ಕರೆಕ್ಟಾಗಿ ನಿದ್ದೆ ಮಾಡ್ತಿಲ್ಲ, ಊಟ ಮಾಡ್ತಿಲ್ಲ. ಅದು ಇವ್ರು ಮೀಡಿಯಾದಲ್ಲಿ ಏನಂತ ಹೇಳ್ತಿದ್ದಾರೆ, ಅಪ್ ಅಪ್ಸ್ಕ್ಯಾಂಡ್ ಆಗಿದ್ದಾರೆ, ಅದ್ ಒಂದ್ ಫಸ್ಟ್ ಹೇಳ್ಬಿಡ್ತಾರೆ. ನಾವ್ ಮನೇಲೇ ಆರಾಮಾಗಿದ್ದೀನಿ, ಯಾಕಂದ್ರೆ ಹದಿನೆಂಟರಲ್ಲಿ ಕೇಸ್ ಆಗಿರೋದು, ಯಾಕ ಇವಾಗ ಆಗಿಲ್ಲ ಕೇಸು. ಆನಂದ್ ಗುರುಜಿ ಇವಾಗ ಕೇಸ್ ಇವಾಗ ಕೇಸ್ ಮಾಡಿರೋದಲ್ಲ, ಹದಿನೆಂಟರಲ್ಲಿ ಆಗಿರೋದು. ಆಲ್ರೆಡಿ ನಾವು ಸ್ಟೇ ಹೋಗಿ ಸ್ಟೇ ಪೊಲೀಸರ ಹತ್ರ ಮಾತಾಡ್ಕೊಂಡು ಕೋರ್ಟಿಗೆ ಹೋಗಿ ಅದ್ರಲ್ಲಿ ಬೇಲು ಕೂಡ ನಿಮ್ಗೆ ನಮ್ಗೆ ಸಿಕ್ಕಾಗಿದೆ. ಆ ಸುದ್ದಿಯನ್ನ ಹದಿನೆಂಟರಲ್ಲಿ ಆಗಿರೋ ಸುದ್ದಿಯನ್ನ ಇವಾಗ ತಗೊಂಡು ಅವ್ರು ಸುದ್ದಿ ಮಾಡ್ಬೇಕಾದ್ರೆ ಈಗ ಸಡನ್ ಆಗಿ ಫ್ಯಾಮಿಲಿ ಅವ್ರಿಗೆ ಭಯ ಆಗಲ್ವಾ? ಏನ್ ಮಾಡ್ತಿದೆ ಇವ್ರದ್ದು ಲೈಫಲ್ಲಿ, ಏನ್ ಮಾಡ್ತಿದ್ದಾರೆ? ಇವಾಗ ನಾನು ಆಂಕರಿಂಗ್, ನಮ್ಮಮ್ಮ ಏನ್ ಹೇಳ್ತಿದ್ರು, ನೀನು ಏನೋ ಮೀಡಿಯಾದಲ್ಲಿ ಏನೋ ಕೆಲಸ ಮಾಡ್ಬೇಡ, ಮೊದ್ಲು ಮಾಡ್ತಿದ್ದಲ್ಲ, ಅಂದ್ರೆ ಮೊದ್ಲು ನಾನು ಆಂಕರಿಂಗ್ ರಿಪೋರ್ಟಿಂಗ್ ಮಾಡ್ತಿದ್ನಲ್ಲ ಅದನ್ನೇ ಮಾಡ್ಕೊಂಡಿರು, ಅದನ್ನೇ ಮಾಡು ಮೀಡಿಯಾದಲ್ಲಿ ಇರೋದಾದ್ರೆ, ಇದೆಲ್ಲ ಮಾಡಕ್ ಹೋಗ್ಬೇಡ ಅಂತಂದ್ರು. ಮೊದ್ಲು ನಾನು ಮಾಡ್ತಿದ್ದ ಆಂಕರಿಂಗ್ಗೆ, ಮೊದ್ಲು ನಾನು ಮಾಡ್ತಿದ್ದ ಆಂಕರಿಂಗ್ಗೆ, ಇವಾಗ್ಲೂ ಮಾಡ್ತಿರೋದು ನಾನು ಆಂಕರಿಂಗ್ಗೆ, ಈಗ್ಲೂ ನಾನು ಆಂಕರಿಂಗೇ ಮಾಡಿರೋದು. ನಾನು ಯಾರಿಗೂ ಏನು ದುಡ್ಡು ಕೇಳಕ್ ಹೋಗಿಲ್ಲ, ಈಗ್ಲೂ ಆಂಕರಿಂಗೇ ಮಾಡಿರೋದು. ಬಟ್ ಅದು ಪರ್ಸ್ನಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ ಆನಂದ್ ಗುರೂಜಿ ಅವರು. ಈಗ ಬೇ ಈಗ ಇದೇ ಸುದ್ದಿಯನ್ನ ಬೇರೆ ಆಂಕರ್ಸ್ಗಳು ಕೊಟ್ಟಿದ್ರು, ಅವರು ಅದನ್ನೇ ಮಾಡ್ತಿದ್ರು, ಅವರು ಅದನ್ನೇ ಆಂಕರಿಂಗ್ ಮಾಡ್ತಿದ್ರು. ಈಗ ನಾನು ಕಾನೂನಲ್ಲಿ ಏನಿದೆ ಅದನ್ನ ಹೇಳಿದ್ದೀನಿ, ಜೈಲೂಟ ಫಿಕ್ಸ್ ಅಂತ, ಅಂದ್ರೆ ಜೈಲೂಟ ಫಿಕ್ಸ್ ಇರುತ್ತೆ, ಈಗ ಯಾರು ಈ ಥರ ಭೂ ಕಬಳಿಕೆ ಮಾಡಿದ್ರೆ ಜೈಲೂಟ ಫಿಕ್ಸ್ ಇರುತ್ತೆ ಅಂತ ಹೇಳಿದ್ದೀನಿ. ಆನಂದ್ ಗುರೂಜಿ ಜೈಲ್ಗೆ ಹೋದ್ರು, ಅವ್ರು ಜೈಲೂಟನೇ ತಿಂತಿದ್ದಾರೆ ಅಂತ ಹೇಳಿಲ್ಲ. ಇವಾಗ ಎಲ್ಲಾ ಮೀಡಿಯಾದಲ್ಲೂ ಆ ಥರ ಒಂದು ಕ್ಯಾಚಿ ಲೈನ್ಸ್ ಕೊಟ್ಟು ಹಾಗೆ ಕೊಟ್ಟಲ್ವಾ ಮಾತಾಡೋದು. ಇವಾಗ ನಾನು ಅದನ್ನೇ ತಾನೇ ಮಾಡಿದ್ದು. ಅದಕ್ಕೆ ಆನಂದ್ ಗುರೂಜಿ ಅವರು ಅದನ್ನ ಪರ್ಸನಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ. ನನ್ನ ಬಗ್ಗೆ ಹಂಗಂದ್ರಲ್ಲ, ನನ್ನ ಫ್ಯಾಮಿಲಿ ಬಗ್ಗೆ ಹಿಂಗಂತಂದ್ರಲ್ಲ, ನನ್ನ ಫ್ಯಾಮಿಲಿಗೂ ನೋವಾಗಿದೆ ಅಂತ ಹೇಳಿ ಅದನ್ನ ಅವರು ಹೇಳ್ಬೋದಿತ್ತು. ದಿವ್ಯಾ ವಸಂತ್ ಅವ್ರು ಈ ಥರ ಆ್ಯಂಕರಿಂಗ್ ಮಾಡಿದ್ದಾರೆ, ನಮಗ್ ತೊಂದರೆ ಆಗಿದೆ, ನನಗೆ ಅದರಿಂದ ಬೇಜಾರಾಗಿದೆ, ನನ್ನ ಮ ಎಂದು ನೆನಪ ನನ್ನ ಮನಸ್ಸಿಗೆ ನೋವಾಗಿದೆ ಅದು ಅವ್ರು ಮಾತಾಡಿರೋದು ಜೈಲೂಟ ಫಿಕ್ಸ್ ಅಂತ. ನಾನೊಬ್ಬ ಧರ್ಮದ ಗುರೂಜಿ, ಹಾಗೆಲ್ಲ ಮಾತಾಡಿದ್ದು ಹಂಗೆಲ್ಲ ಮಾತಾಡ್ಬೇಕಾಗಿರ್ಲಿಲ್ಲ ಆ ಹುಡುಗಿ ಅಂತ ಹೇಳಿ ಗುರೂಜಿ ಅವ್ರ ಥರ ಹೇಳಿದ್ರೆ ನಾನು ಒಪ್ಕೋತಿದ್ದೆ. ಆಯ್ತು ಗುರೂಜಿ, ನಿಮ್ಮ ಮನ್ಸಿಗೆ ನೋವಾಗಿದ್ಯಾ ನಾನು ಮಾತಾಡಿರೋದು, ಸರಿ ಬಿಡಿ ಆಯ್ತು ಕ್ಷಮಿಸಿ ನಾನು ಕೇಳ್ತಿದ್ದೆ. ಈಗ ಆನಂದ್ ಗುರೂಜಿ ಅವ್ರು ಏನು ಅಲಿಗೇಷನ್ ಮಾಡಿದ್ದಾರೆ, ನಾನು ಗ್ಯಾಂಗ್ ಇಟ್ಕೊಂಡು ಹೋಗಿದ್ದೀನಿ, ನಾನು ದುಡ್ಡು ಕೇಳಿದ್ದೀನಿ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಅವ್ರು ಯಾಕೆ ಪ್ರೂಫ್ ಕೊಡ್ತಿಲ್ಲ? ಈಗ ನಾನು ಇವತ್ತು ಬ ಮೀಡಿಯಾ ಬೇರೆ ಮೀಡಿಯಾಗಳಲ್ಲಿ ಅದನ್ನೇ ಹೇಳಿರೋದು. ಆನಂದ್ ಗುರುಜಿ ಅವ್ರು ಲೈವ್ಗೆ ಬಂದಿದ್ರು, ಗುರೂಜಿ ನನ್ಗಿಂದ ನಿಮ್ಮ ಮನ್ಸಿಗೆ ನೋವಾಗಿದ್ಯಾ, ನಾನು ಜೈಲೂಟ ಫಿಕ್ಸ್ ಅಂತ ಹೇಳಿ ನಿಮಗೆ ಬೇಜಾರಾಗಿದ್ಯಾ, ನಿಮ್ಮ ಫ್ಯಾಮಿಲಿಯವ್ರಿಗೆ ಬೇಜಾರಾಗಿದ್ಯಾ, ಕ್ಷಮೆ ಕೇಳ್ತೀನಿ ಆಯ್ತಾ. ನೀವು ನಾನು ನಿಮ್ಮ ಹತ್ರ ದುಡ್ಡು ಕೇಳಿರೋದಕ್ಕೆ ನಿಮ್ಮ ಹತ್ರ ಪ್ರೂಫ್ ಇದ್ರೆ, ನಾನು ನಿಮ್ಮ ಹತ್ರ ದುಡ್ಡು ಕೇಳಿರೋದೇ ಆದ್ರೆ ಕೊಡ್ರಿ ಜನ ಮುಂದೆ, ಇಲ್ಲ ಅಂತಂದ್ರೆ ಹೇಳಿ ದಿವ್ಯಾ ವಸಂತ ಬಂದಿರ್ಲಿಲ್ಲ ಅವತ್ತು, ದಿವ್ಯಾ ವಸಂತ ನನ್ನ ಹತ್ರ ದುಡ್ಡು ಕೇಳಿಲ್ಲ, ಯಾರೋ ಬಂದಿದ್ರು, ಯಾವ್ದೋ ಗ್ಯಾಂಗ್ ಅದು, ಅದು ಅದಕ್ಕೂ ಈ ಅಮ್ಮಂಗೂ ಸಂಬಂಧ ಇಲ್ಲ ಅಂತನಾದ್ರೂ ಹೇಳಿ. ಹಂಗ್ ಹೇಳ್ದೆ ಇವರು ಹೇಗೆ ಎಲ್ಲ ಮೀಡಿಯಾದಲ್ಲಿ ಬಂದ್ಬಿಟ್ಟು ಬರೀ ಅರ್ಧಂಬರ್ಧ ಮಾತಾಡಿ ಹೋಗ್ತಿದ್ದಾರೆ. ಮತ್ತೆ ಇನ್ನೊಂದು ಆನಂದ್ ಗುರೂಜಿ ಅವ್ರು ಹೇಳ್ತಾರೆ ಧರ್ಮದ ಗುರೂಜಿ ನಾನು, ಭವಿಷ್ಯ ನುಡಿಯುವಂತ ಗುರೂಜಿ, ತತ್ವಜ್ಞಾನಿಗಳಂತ ಹೇಳ್ತಾರೆ. ಅದೇ ಆನಂದ್ ಗುರೂಜಿ ಅವರು ತತ್ವಜ್ಞಾನಿಗಳಾಗಿರುವಂತ ಗುರೂಜಿ ಅವರು, ನಾನು ಐದ್ ಜನ ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ನಂದೇನ್ ತಪ್ಪಿಲ್ಲ, ನಾನೇನ್ ಸನ್ಯಾಸಿ ಅಲ್ಲ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ ಆ ಥರ ಒಂದು ಮಾತನ್ನ? ನಮ್ ಧರ್ಮ ಒಪ್ಪುತ್ತಾ ಅದನ್ನ? ನಮ್ ಸಂಸ್ಕೃತಿ ಒಪ್ಪುತ್ತಾ? ನಮ್ ಕರ್ನಾಟಕ ಜನರು ಒಪ್ತಾರ ಅದನ್ನ? ಗುರುಜಿ ಆದವ್ರು ಹಂಗೆ ಹೇಳ್ಬೋದು. ಅದೇ ನಾನು ಆಂಕರ್ ಆಗಿರೋಳು ಗುರೂಜಿಗೆ ಜೈಲೂಟ ಫಿಕ್ಸು, ಅವರು ಭೂ ಕಬಳಿಕೆನ ಮಾಡಿದ್ದಾರೆ, ಅವ್ರದ್ದು ಏನಿದೆ ಅದು ಆಶ್ರಮದ ಜಮೀನೇನಿದೆ ಅದು ಸರ್ಕಾರದ ಜಮೀನು, ಅದನ್ನ ಫೇಕ್ ಡಾಕ್ಯುಮೆಂಟ್ಸ್ ಇಟ್ಟು ಕಬಳಿಕೆನ ಮಾಡಿದ್ರೆ ಅಂತ ನಾನು ಆಂಕರಿಂಗ್ ಮಾಡಿರೋದು. ಸುದ್ದಿ ಕೊಟ್ಟಿದ್ದಾರೆ, ಆಂಕರಿಂಗ್ ಮಾಡಿದ್ದೀನಿ, ಅದು ತಪ್ಪು ಗುರೂಜಿ ಅವ್ರಿಗೆ. ಇವಾಗ ನಿಮ್ಗೇನ್ ಅನ್ಸುತ್ತೆ? ಈಗ ನಾನು ಆಂಕರಿಂಗ್ ಮಾಡಿದ್ದೀನಿ, ಗುರೂಜಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಹೆಣ್ಮಕ್ಳ ಬಗ್ಗೆ, ಹಾಗಾದ್ರೆ ಗುರೂಜಿ ಅವ್ರು ಮಾತಾಡಿದ್ ಸರಿನಾ? ಯಾಕಿಲ್ಲ ಅವ್ರು ಕರೆಕ್ಟಾಗಿ ಕ್ಲಾರಿಫಿಕೇಶನ್ ಅನ್ನ ಕೊಡ್ತಿಲ್ಲ ಗುರೂಜಿ ಅವರು?
ಓಕೆ, ಸೊ ಈಗ ಅವರು ಹೇಳೋ ಪ್ರಕಾರ ನೆಕ್ಸ್ಟ್ ಇದನ್ನ ಇಲ್ಲಿಗೆ ಆಗ್ಲಿಲ್ಲ ಅಂದ್ರೆ ಇನ್ನೂ ಒಂದಷ್ಟು ಲಾಯರ್ಗಳ ಮೂಲಕ ಇದನ್ನ ನಾನು ನೆಕ್ಸ್ಟ್ ಇದಕ್ಕೆ ತಗೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಮತ್ತೆ ಇದನ್ನ ಕಂಟಿನ್ಯೂ ಆಯಿತು ಅಂತಂದ್ರೆ ನಿಮ್ಮ ಒಂದು ಸ್ಟ್ಯಾಂಡ್ ಯಾವ ರೀತಿಯಾಗಿರುತ್ತೆ ಅಂತ?
ಇಲ್ಲ, ಅವ್ರು ನೆಕ್ಸ್ಟ್ ಏನ್ ತಗೊಂಡ್ ಹೋಗ್ತಾರೆ? ಈಗ ನನ್ನ ಬಗ್ಗೆ ಏನಾದ್ರೂ ಮಾಡ್ಬೇಕು, ನನ್ನ ಬಗ್ಗೆ ಏನಾದ್ರೂ ಹೇಳ್ಬೇಕು, ನಾನು ಸಾಮ್ರಾಟಕ್ಕೆ ಜಾಯ್ನ್ ಆಗಿದ್ದೀನಿ, ಇವಾಗ ಜಾಯ್ನ್ ಆಗಿರೋದು. ಗುರುಜಿ ಅವ್ರು ಸ್ಟೇ ತಗೊಂಬಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ನನಗದಕ್ಕೆ ಸಂಬಂಧ ಇಲ್ಲ. ಇವಾಗ ಜಾಯ್ನ್ ಆಗಿದ್ದೀನಿ, ಇವಾಗ ಸಾಮ್ರಾಟಲ್ಲಿ ನಾನು ಇದ್ದೀನಿ. ಸಾಮ್ರಾಟಲ್ಲಿ ನಾವು ಸುದ್ದಿಗಳನ್ನ ಮಾಡಿದ್ದೀರಾ? ನಾನು ಮಾಡಿದ್ದೀನ ಪರ್ಸ್ನಲ್ ಆಗಿ? ಇಲ್ಲ. ಎಂ ಲೈವ್ಗೆ ಆಸ್ ಎ ಇವಾಗ ಆಂಕರ್ ಆಗಿ, ಫ್ರೀಲ್ಯಾನ್ಸಿಂಗ್ ಆಂಕರ್ ಅಂತಾನೆ ಅನ್ಕೊಳ್ಳಿ, ಸುದ್ದಿ ಮಾಡ್ಕೊಟ್ಟಿದ್ದೀನಿ.
ನಿಮಗೂ ಅದಕ್ಕೂ ಸಂಬಂಧ ಇಲ್ಲ ಯಾವುದೇ
ನನಗೂ ಅದಕ್ಕೂ ಸಂಬಂಧ ಇಲ್ಲ. ಯಾವಾಗ ಸ್ಟೇಷನ್ಗೆ ಕರೆದ್ಬಿಟ್ಟು ಅದೇ ಸ್ಟೇ ಯಾವಾಗ ಕೇಸ್ ಆಯ್ತು, ಕೇಸ್ ಆದ್ಮೇಲೆ ಎರಡು ಏನೋ ಏಪ್ರಿಲ್ ಹದಿನೆಂಟಕ್ಕೆ ಕೇಸ್ ಆಯ್ತಲ್ವಾ, ಕೇಸ್ ಆದ್ಮೇಲೆ ಅದನ್ನ ಕ್ಲಿಯರು ಮಾಡ್ಕೊಂಡಿದೀವಲ್ವಾ, ಬೇಲು ಸಿಕ್ಕಿದ್ಯಲ್ವಾ, ಅದಾದ್ಮೇಲೆ ಕೋರ್ಟಿಗೆ ಹೋಗಿ ಬಂದಾದ್ಮೇಲೆ ನಾನು ಯಾವ್ದಾದ್ರು ಒಂದು ವಿಡಿಯೋ ಆಂಕರಿಂಗ್ ಮಾಡಿ ಹಾಕಿದ್ದೀನ ಆನಂದ್ ಗುರುಜಿ ಬಗ್ಗೆ? ಮಾಡಿರೋದು ಒಂದು ವಿಡಿಯೋ ಕೇಸ್ ಆಗೋಕ್ಕಿಂತ ಹಿಂದೆ. ಈಗ ಕೇಸ್ ಆದ್ಮೇಲೆ ಕೋರ್ಟ್ ಏನು ನಿಯಮನ ಉಲ್ಲಂಘನೆ ಮಾಡಿ ನಾನು ನ್ಯಾಯಾಲಯಕ್ಕೆ ನಾನು ಯಾವತ್ತಾದ್ರೂ ತಪ್ಪು ಮಾ ಅಂದ್ರೆ ನ್ಯಾಯ ನ್ಯಾಯಾಲಯಕ್ಕೆ ನಾನು ನಾನು ಕೇರ್ ಮಾಡಿದೆ, ನ್ಯಾಯಾಲಯ ಏನೇ ಡಿಸಿಷನ್ ಕೊಟ್ಟರು ಪರವಾಗಿಲ್ಲ ಅಂತ ನಾನು ಆಂಕರಿಂಗ್ ಯಾವುದು ಮಾಡಿ ಹಾಕಿಲ್ವಲ್ಲ ಹಳೇದು. ಈಗ ನಾನು ಚ ಸಾಮ್ರಾಟ್ಗೆ ಫಸ್ಟು ಸ್ಟಾರ್ಟಿಂಗ್ ಹೋದಾಗ ಯಾವ್ದು ಅವಾಗ ಎಂ ಲೈವು ಇರಲಿಲ್ಲ, ಸಾಮ್ರಾಟು ಇರಲಿಲ್ಲ. ಸಾಂಬ ಅಂದರೆ ಸಾಮ್ರಾಟಿಗೆ ನಾನು ಇನ್ನೂ ಜಾಯ್ನ್ ಆಗಿರಲಿಲ್ಲ. ಒಂದು ಇವಾಗ ಟೆಸ್ಟ್ ಅಂತ ಮಾಡ್ತಾರಲ್ವ, ಈಗ ಎಲ್ಲ ಕಡೆ ಹೋದ್ರೂ ನಮಗೆ anchoring test, Screen test, ಅದಾದಮೇಲೆ ಸ್ಕ್ರಿಪ್ಟ್ ರೈಟಿಂಗು ಇದು ಮಾಡ್ಕೋತಾರಲ್ವ, ಹಂಗೆ ಸ್ಕ್ರೀನ್ ಟೆಸ್ಟಿಗೆ ಅವರು ಆ ಟಾಪಿಕನ್ನು ಕೊಟ್ಟಿದ್ರು, ಮಾಡಿದ್ದೆ ಅವಾಗ.
screen test.
ಅದಾದಮೇಲೆ ಅವ್ರು ಚೆನ್ನಾಗಿದೆ ಅನ್ಸಿದೆ, ಅದನ್ನು ರಿಲೀಸ್ ಮಾಡ್ಕೊಂಡಿದ್ದಾರೆ. ನಾನು ಸಾಮ್ರಾಟಿಗೆ ಹೋದಾದ್ಮೇಲೆ ಇವ್ರು ನಮ್ಮವರೇ ಅಂತ ಫಿಕ್ಸ್ ಆದಮೇಲೆ ಅವ್ರು ಅದನ್ನು ರಿಲೀಸ್ ಮಾಡ್ಕೊಂಡಿದ್ದಾರೆ. ಅಲ್ಲಿಗೆ ನಾನು ಉದ್ದೇಶಪೂರ್ವಕವಾಗಿ ಮಾಡಿದ್ದಂತ ಹೇಳಿಲ್ವಲ್ಲ, ಅವ್ರು ಅವಾಗ ಮಾಡ್ಕೊಂಡಿದ್ದು ಸ್ಕ್ರೀನ್ ಟೆಸ್ಟಿಗಂತ. ಅವರು ಇದೊಂದು ಟಾಪಿಕ್ ಕೊಡ್ತೀನಿ ನೀವು ಮಾತಾಡಿ ಅಂತ ಅಂದ್ಬಿಟ್ಟು ಕೊಟ್ಟರು, ಮಾತಾಡಿದ್ದೆ, ಚೆನ್ನಾಗಿ ಅನ್ಸಿದ್ದೆ, ಅವ್ರು ಹಾಕೊಂಡಿದ್ದಾರೆ. ಅಲ್ಲಿಗೆ ನಾನೇ ಮಾಡಿದೆ, ನಾನೇ ಇದು ಮಾಡಿದೆ ಅಂತ ಏನಿಲ್ವಲ್ಲ ಅದು.
ಈಗ ಒಂದು ಸ್ಟೇ ತಂದಿದ್ದಾರೆ ಸಾಮ್ರಾಟ್ ಬಗ್ಗೆ. ಸೊ ಯಾವ್ದೊಂದು ಖಾಸಗಿ ವಿಡಿಯೋ ಸಾಮ್ರಾಟ್ ಅವ್ರ ಹತ್ರ ಇದೆಯಾ ಗುರೂಜಿದು?
ಅದು ಸಾಮ್ರಾಟ್ ಟಿ ವಿಗೆ ಗೊತ್ತಿರುತ್ತೆ. ಯಾಕಂದರೆ ಗುರೂಜಿ ಅವರು ಇಲ್ಲ, ಯಾ ನಾನು ನನಗೆ ಕೊಟ್ಟಿದ್ದ ಟಾಪಿ ಟಾಪಿಕ್ಕು ಅವ್ರದ್ದು ಭೂ ಕಬಳಿಕೆ ಬಗ್ಗೆ.
ಸೊ ಅದ್ರ ಬಗ್ಗೆ ನೀವು ಯಾವತ್ತೂ ಡಿಸ್ಕಸ್ ಮಾಡಿಲ್ಲ.
ಸಾ ಅದೇ ಗುರೂಜಿ ಅವರ ಸಿ ಡಿ ಇದೆ ಏನೋ ಅದೇ ಅದಿದೆ ಇದಿದೆ, ಅದು ನನಗೆ ಯಾವುದು ಗೊತ್ತಿಲ್ಲ. ಅದು ಗುರೂಜಿ ಅವರು ಸ್ಟೇ ತೊಗೊಂಬಂದಿದ್ದಾರೆ.
ಅವ್ರು ಯಾಕೆ ಸ್ಟೇ ತೊಗೊಬಂದಿರಂತನೂ ಗೊತ್ತಿಲ್ಲ, ಆಯ್ತಾ? ಸ್ಟೇ ತೊಗೊಬಂದಿರೋದು ಆ ವಿಚಾರವಾಗಿ, ಸುದ್ದಿ ಆಗ್ತಿರೋದು ಈ ವಿಚಾರವಾಗಿ. ಗುರೂಜಿ ಅವರು ಮತ್ತೆ ನಮ್ಮದು ಸುದ್ದಿಗಳನ್ನ ಹಾಕಬಾರ್ದು ಅಂತ ಹೇಳಿ ಮತ್ತೆ ಸ್ಟೇ ತೊಗೊಬಂದಿರೋದು ಎಮ್ ಲ ಏನಪ್ಪ ಮತ್ತೆ ಎಮ್ ಲೈವ್ಗೆ. ಅದು ಎಮ್ ಲೈವ್ಗೆ ಅವರು ಸ್ಟೇ ತೊಗೊಬಂದು ನಮ್ಗೆ ನಮ್ ಅಂದರೆ ಸ್ಟೇ ಏನು ಸಿಕ್ಕಿಲ್ಲ ನಮಗೆ ಅಂತ ಹೇಳ್ತಿದ್ದಾರೆ. ಬಟ್ ಇದು ಯಾವುದು ಉದ್ದೇಶಪೂರ್ವಕವಾಗಿ ಮಾಡಿರೋದಲ್ಲ. ನನಗೆ ಗುರೂಜಿ ಮೇಲೆ ನನಗೆ ಗುರೂಜಿಗೆ ಗುರೂಜಿ ನಾನು ಯಾವತ್ತಾದ್ರೂ ನಾನು ಡೈರೆಕ್ಟಾಗಿ ಡೈರೆಕ್ಟಾಗಿ ನೋಡಿಲ್ಲ, ಗುರೂಜಿ ಹತ್ರ ನಾನು ಮಾತಾಡಿಲ್ಲ, ಗುರೂಜಿಗೂ ನನಗೂ ಪರ್ಸ್ನಲ್ ಆಗಿ ಏನಿಲ್ಲ, ಆ್ಯಂಕರಿಂಗ್ ಅಷ್ಟೇ ಮಾಡಿರೋದು. ಈಗ ನೀವು ಹೇಗೆ ನಾನು ಆ್ಯಂಕರಿಂಗ್ ಮಾಡ್ತಿದ್ದೀರಾ, ನಾನು ಒಂದು ಟಾಪಿಕ್ ಬಗ್ಗೆ ನಮ್ಮ ಚಾನಲಲ್ಲಿ ಆ್ಯಂಕರಿಂಗ್ ಮಾಡಿದ್ದೀನಿ. ಆ್ಯಂಕರಿಂಗ್ ಮಾಡಿದ್ದೇ ತಪ್ಪಾಗೋಯ್ತಿಲ್ಲಿ, ಅದಕ್ಕೆ ಟಾರ್ಗೆಟು. ಈಗ ಗುರೂಜಿ ಅವ್ರದ್ದು ವಿಡಿಯೋ ಇದೆಯೋ ಅಥವಾ ಮತ್ತೊಂದು ಇದೆಯೋ ನನಗೆ ಗೊತ್ತಿಲ್ಲ. ಸ್ಟೇ ಅಂತೂ ತಂದಿದ್ದಾರೆ, ಆ ವಿಚಾರವಾಗಿಯೇ ಸ್ಟೇ ತೊಗೊಂಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಂದಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದು ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವ್ರ ಕೆ ಅವರು ನಮ್ಮ ಬಗ್ಗೆ ಅಗೇನ್ ಕಂಪ್ಲೇಂಟನ್ನು ಮಾಡಿರೋದು, ನನ್ನ ಬಗ್ಗೆ ಸುದ್ದಿಗಳನ್ನ ಪ್ರಸಾರ ಮಾಡ್ತಿದ್ದಾರೆ, Divya Vasantha ಅವರು ಕೃಷ್ಣಮೂರ್ತಿಯವರು ಮಾಡಿ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಕೊಟ್ಟಿರೋದು. ಅದು ನಮ್ಮ ಚಾನಲಲ್ಲಿ ಎಂಟು ವಿಡಿಯೋಗಳು ಅಪ್ಲೋಡ್ ಆಗಿದೆ, ಬೇರೆ ಬೇರೆ ಆ್ಯಂಕರ್ಸ್ಗಳೆಲ್ಲ ಮಾಡಿದ್ದಾರೆ. ಈಗ ನಾನು ನಾನು ಅದು ಒಂದು ಫೇಸ್ ಸ್ವಲ್ಪ ವೈರಲ್ ಇದ್ದೀನಿ, ನನ್ನ ನನ್ನ ವಿಡಿಯೋ ವೈರಲ್ ಆಗಿದೆ. ಗುರೂಜಿ ಅವ್ರಿಗೆ ನನ್ನ ಮಾತಿಂದ, ಅಂದರೆ ನಾನು ಏನು ಮಾತಾಡಿದ್ದೀನಿ ವರ್ಡು, ಅದರಿಂದ ಬೇಜಾರಾಗಿದೆ ಅವ್ರಿಗೆ.
ಸೊ ಇವಾಗ ಇಷ್ಟೊಂದೆಲ್ಲ ಆರೋಪ ಬಂದಿದೆ ಅಲ್ವಾ, ಈಗ ನಾಳೆ ಮತ್ತೆ ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು, ಮತ್ತೆ ಆ ಥರ ಅದನ್ನೊಂದು ಸುದ್ದಿ ಮಾಡಬೇಕು ಅಂತ ಅಂದ್ರೆ ಏನಿರುತ್ತೆ ನಿಮ್ಮ ತಲೆಯಲ್ಲಿ?
ಹ್ಞೂ ಹ್ಞೂ ಅಲ್ಲ, ಈಗಾಗಲೇ ಸ್ಟೇ ತೊಗೊಬಂದಿದಾರಲ್ವಾ?
ಆದ್ರೆ ಯಾವುದು ಮಾಡಂಗಿಲ್ಲ.
ಸ್ಟೇ ತಂದಿದ್ರೆ ಸ್ಟೇ ಸ್ಟೇ ಇದ್ರೆ ಮಾಡಲ್ಲ.
ಓಕೆ,
ಈಗ ಸ್ಟೇ ಇಲ್ಲ ಅಂತಂದಿದ್ರೆ ಮಾಡ್ಬೋದಿತ್ತು.
ಇನ್ನೊಂದು ಲೈವಲ್ಲಿ ಸ್ಟೇ ಇಲ್ಲ ಅಂತ ಅಂದ್ರೆ ಎಮ್ ಲೈವ್ ಏನೋ ಏನೋ
ಯಾವುದು ಎಮ್ ಲೈವಿಗೆ ಸ್ಟೇ, ಅದಕ್ಕೂ ಇವಾಗ ತೊಗೊಂಬಂದಿದ್ದೀನಿ ಅಂತ ತೊಗೊಂಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ, ಅದು ಸಿಕ್ಕಿಲ್ಲ.
ಇವಾಗ ತಗೊಂಬಂದು.
ಬಟ್ ಮಾಡಕ್ ಹೋಗಿಲ್ಲ. ಯಾವಾಗ ನಾನು ಕೋರ್ಟಿಗೆ ಹೋಗಿ ಬಂದೆ, ನಂಗೆ ಬೇಲಾಯಿತು, ಅದಾದ್ಮೇಲೆ ನಾನು ಮಾಡಕ್ ಹೋಗಿಲ್ಲ. ನಾವು ಕಾನೂನಿಗೆ ನಾವು ಬೆಲೆ ಕೊಡ್ತೀವಿ, ಕಾನೂನಿಗೆ ನಾವು ತಲೆ ಬಾಗ್ತೀವಿ. ಹಾಗಾಗಿ ಅವತ್ತಿಂದ ನಾನು ಯಾವ ಸುದ್ದಿಯನ್ನು ಮಾಡಿಲ್ಲ. ಈ ಹಳೇದವ್ರ ಹತ್ರ ಇತ್ತು, ಅವ್ರು ಹಾಕೊಂಡಿದ್ದಾರೆ. ಅದಾದ್ಮೇಲೆ ನಾನು ಯಾವುದು ನಾನು ಮಾಡಕ್ ಹೋಗಿಲ್ಲ. ಈಗ ಆನಂದ್ ಗುರುಜಿ ನನ್ನ ಪರ್ಸ್ನಲ್ ಆಗಿ ತೊಗೊಂಡಿದ್ದಾರೆ ಅವರು. ನಾನು ಮಾತಾಡಿರೋದನ್ನ ಪರ್ಸ್ನಲ್ ಆಗಿ ಎತ್ಕೊಂಡು ಎಲ್ಲ ಮೀಡಿಯಾಗಳ ಹತ್ರ ನನ್ನ ಬಗ್ಗೆ ಇಲ್ಸಲ್ದೆಲ್ಲ ಹೇಳ್ತಿದ್ದಾರೆ, ಅವ್ರು ಕ್ಲಾರಿಟಿನೂ ಕೊಡ್ತಿಲ್ಲ. ಈಗ ನಾನು ಆನಂದ್ ಗುರುಜಿಯವ್ರನ್ನ ಪರ್ಸ್ನಲ್ ಆಗಿ ತೊಗೊಂಡಿಲ್ಲ. ನಾನು ಆನಂದ್ ಗುರುಜಿಯವ್ರಿಗೆ ಎಲ್ಲ ಕಡೆ ಹೇಳ್ತಿದ್ದೀನಿ, ಗುರುಜಿ ನೀವು ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ದೀರಾ, ಅದಕ್ಕೆ ಕ್ಷಮೆ ಕೇಳಿ, ಆಯ್ತಾ? ನೀವು ಒಬ್ರು ಗುರೂಜಿಯಾಗಿ, ಧರ್ಮದ ಗುರೂಜಿಯಾಗಿ ಐದು ಜನ ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ನಂದೇನು ತಪ್ಪಿಲ್ಲ ಅಂತ ಹೇಳಿದಿರಾ, ಅದಕ್ಕೆ ಕ್ಷಮೆ ಕೇಳಿ. ಆಮೇಲೆ ನಾನು ಅಷ್ಟೇನೆ, ನೀವು ನನ್ನಿಂದ ಬೇಜಾರಾಗಿದ್ಯಾ, ಆಯ್ತು ನನ್ನನ್ನು ಕ್ಷಮಿಸ್ಬಿಡಿ ಅಪ್ಪ. ಕ್ಷಮೆ ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ಅವ್ರಿಗೆ ಬೇಜಾರಾಗಿದೆ, ಅವ್ರ ಧರ್ಮದ ಗುರೂಜಿ ಅವ್ನು ಅವಾಗೆಲ್ಲ ಮಾತಾಡೋದಕ್ಕೆ ಅವ್ರು ಹರ್ಟ್ ಆಗಿದೆ, ಕ್ಷಮೆ ಕೇಳೋಣ, ಆಯ್ತು ಕ್ಷಮಿಸ್ಬಿಡಿ ಗುರೂಜಿ ಅಂತಾನು ಕೇಳಿದ್ದೀನಿ. ಈಗ ನನಗೆ ಕ್ಷಮೆ ಕೇಳಾದ್ಮೇಲೆ ಈಗ ಅವ್ರು ನನಗೆ ಆನಂದ್ ಗುರೂಜಿ ಅವ್ರು ಏನು ಪ್ರೂವ್ ಮಾಡಬೇಕು, ನಂದು ಏನು ತಪ್ಪಿಲ್ಲ ಅಂತ ಪ್ರೂವ್ ಮಾಡಬೇಕು. ನಾನು ತಪ್ಪು ಮಾಡಿಲ್ಲ, ನಾನು ಅವ್ರ ಹತ್ರ ದುಡ್ಡು ಕೇಳಿಲ್ಲ. ಎರಡು ಕೋಟಿಗೆ ಆ ಎರಡು ಕೋಟಿಗೆ ನಾನು ಡಿಮ್ಯಾಂಡ್ ಮಾಡುವಷ್ಟು ನಾನು ದೊಡ್ಡೋಳಲ್ಲ. ನಾನು ಆ ಲೆವೆಲ್ಗೆ ಇನ್ನೂ ಮೀಡಿಯಾದಲ್ಲಿ ಬೆಳೆದಿಲ್ಲ. ನಾನು ಈಗಲೂ ಹೆದರ್ಕೋತೀನಿ, ಯಾರ ಹತ್ರ ಒಂದು ಮಾತಾಡ್ಬೇಕಂತಂದ್ರೂ ಏನು ಇದು ಮಾಡಬೇಕು, ನಾನು ಈಗಲೂ ಹೆದರ್ಕೋತೀನಿ. ಮೊದಲಿಂದನೂ ಹೆದರ್ಕೋತಿದ್ದೀನಿ, ಆ್ಯಸ್ ಎ ರಿಪೋರ್ಟರ್ ಆಗಿದ್ದಾಗ್ಲಿಂದನೂ ಹೆದರ್ಕೊಂಡಿದ್ದೀನಿ ನಾನು. ನಾ ಯಾಕಂದರೆ ನನ್ನ ನಾನು ಇಲ್ಲಿವರೆಗೂ ಏಳು ವರ್ಷದಿಂದ ನನ್ನ ಜರ್ನಿಯಲ್ಲಿ, ಏಳು ವರ್ಷದ ಜರ್ನಿಯಲ್ಲಿ ಈ ಮೀಡಿಯಾಗಳು ಸುಳ್ಳು ಸುಳ್ಳು ಹೇಳಿದ್ದಾರೆ ಹೊರತು, ಬಟ್ ನಾನು ಎಲ್ಲೂ ಯಾರ ಹತ್ರನೂ ಒಂದು ರೂಪಾಯಿ ತಿಂದಿಲ್ಲ, ಒಂದು ರೂಪಾಯಿ ತಗೊಂಡಿಲ್ಲ. ಇನ್ನು ಕಮ್ಮಿ ಸ್ಯಾಲ್ರಿಗೆ ಕೆಲಸ ಮಾಡಿ ಸಂಬಳ ಇಲ್ದಾನೆ ಹೊರಗಡೆ ಬಂದಿದ್ದೀನಿ ಸಂಸ್ಥೆಯಿಂದ, ಕೆಲವೊಂದು ಸಂಸ್ಥೆಯಿಂದ.
ಆ ಥರ ನಾನು ಕೆಲಸ ಮಾಡಿದವಳು. ನಾನು ಎಲ್ಲ ಕಡೆ ಕ್ಲೀನಾಗೇ ಇರೋದು. ನಾನು ಎಲ್ಲೂ ಕೂಡ ನಾನು ತಪ್ಪನ್ನ ಮಾಡಕ್ ಹೋಗಿಲ್ಲ. ನಾನು ತಪ್ಪು ಮಾಡಿದ್ರೆ ಅದನ್ನ ಪ್ರೂವ್ ಮಾಡ್ಬಿಡ್ಲಿ ಅವರು.
ಹಾಗಾದ್ರೆ ಈ ಆರೋಪಕ್ಕೆ ಒಂದು ಫೈನಲ್ ವರ್ಡ್ಸ್ ಏನು?
ಫೈನಲ್ ಅಂತಂದ್ರೆ ಇವಾಗ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಿದ್ದಾರೆ, ಇಲ್ಲ ಸಲ್ಲದ ಸುದ್ದಿಗಳು. ಅದು ದಿವ್ಯ ವಸಂತನ್ನ ಟಾರ್ಗೆಟ್ ಮಾಡ್ಕೊಂಡೇ ಹಬ್ಬಿಸ್ತಾ ಇದ್ದಾರೆ. ಮತ್ತೆ ಆನಂದ್ ಗುರೂಜಿ ಅವ್ರಿಗೆ ಇವರೇ ಹೇಳ್ಕೊಟ್ಟು ಮಾಡಿಸ್ತಿದ್ದಾರೆ ಅಂತ. ಆನಂದ್ ಗುರೂಜಿ ಅವ್ರಿಗೆ ಫಸ್ಟ್ ನಾನೇ ಟಾರ್ಗೆಟ್ ಆಗಿದ್ರೆ ಅವ್ರು ಎಫ್ I R ಅಲ್ಲಿ ನನ್ನ ಹೆಸರು ಹಾಕ್ಬೇಕಿತ್ತು, ಈ ಗ್ಯಾಂಗಿ ಇಂಥ ಗ್ಯಾಂಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಿತ್ತು ಅಂತ. ಆನಂದ್ ಗುರೂಜಿ ಅವ್ರು ಎಫ್ I R ಅಲ್ಲ ಹಾಕಿಲ್ಲ ಏನೂ. ಈಗ ಆನಂದ್ ಗುರೂಜಿ ಅವ್ರು ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ತಿರೋದು, ಆನಂದ್ ಗುರೂಜಿ ಅವ್ರಿಗೆ ಹೇಳ್ಕೊಡ್ತಿರೋದು ಯಾರು? ಈಗ ಆನಂದ್ ಗುರೂಜಿ ಅವರು ಮೀಡಿಯಾದವ್ರು ಹೇಳ್ಕೊಟ್ಟಿದ್ದನ್ನೆಲ್ಲ ಮಾಡಕ್ ಹೋದ್ರೆ ಅವರೆಲ್ಲ ಅವರೇ ತೋಡ್ಕೊಂಡಂಗೆ. ಯಾಕಂದ್ರೆ ಅವ್ರು ಅದಕ್ಕೆ ಪ್ರೂಫ್ ಕೊಡ್ಬೇಕಲ್ಲ. ಒಬ್ಬರ ಧರ್ಮದ ಗುರೂಜಿಯಾಗಿ, ಒಬ್ಬರ ಭವಿಷ್ಯವನ್ನ ಹೇಳುವಂತ ಗುರೂಜಿಯಾಗಿ, ತುಂಬಾ ತಿಳ್ಕೊಂಡಿರುವಂತ ತತ್ವಜ್ಞಾನಿಗಳಾಗಿ ಅವರು ಸುಳ್ಳು ಹೇಳ್ಬೋದಾ? ಅವ್ರು ಸುಳ್ಳು ಹೇಳಕ್ ಆಗಲ್ಲ ಅಲ್ವಾ? ಅವ್ರು ಅಷ್ಟು ದೊಡ್ಡೋರು ಇದಾರಲ್ವಾ? ಚಿಕ್ಕೋಳ್ ನಾನು ಇನ್ನ, ಅವ್ರು ತುಂಬಾ ದೊಡ್ಡೋರಿದ್ದಾರೆ, ನಾನು ಅವ್ರ ಮಗಳ ಸಮಾನ ಇದ್ದೀನಿ. ಇವಾಗ ನಾನು ಚಿಕ್ಕೋಳಿದ್ದೀನಿ, ನನಗೆ ಕೊಟ್ಟಿದ್ರು ನಾನು ಆಂಕರಿಂಗ್ ಮಾಡಿದ್ದೀನಿ. ಅದಕ್ಕೆ ನಾನು ಏನ್ ಕೇಳ್ತಿದ್ದೀನಿ, ಗುರುಜಿ ನಿಮಗೆ ನಿಮ್ಗೆ ಬೇಜಾರಾಗಿದ್ಯಾ ಗುರುಜಿ, ನಿಮ್ಮ ಫ್ಯಾಮಿಲಿಗೆ ಬೇಜಾರಾಗಿದ್ಯಾ? ಆಯ್ತು ಕ್ಷಮಿಸಿ. ನಾನು ಮಾತಾಡ್ರ ಅವರು ಅವ್ರಿಗೆ ನಾನು ಮಾತಾಡಿರೋದೇ ಹರ್ಟ್ ಆಗಿರೋದು, ನಾನು ಆಂಕರಿಂಗ್ ಮಾಡಿರೋದೇ ಹರ್ಟ್ ಆಗಿರೋದು. ಆಯ್ತು ಅವ್ರಿಗೆಲ್ಲ ಹಂಗೆ ಹೇಳ್ಬಾರ್ದಿತ್ತು, ಹಂಗಿತ್ತು ಹಂಗಿತ್ತು ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಕಾನೂನಲ್ಲಿ ಹಂಗಿದೆ. ನಾನು ಅದನ್ನ ಆಂಕರಿಂಗ್ ರೂಪದಲ್ಲಿ ತಗೊಂಡಿದ್ದೀನಿ. ಬಟ್ ನಾನು ನನ್ಗೆ ಅವ್ರಿಗೆ ಹರ್ಟ್ ಮಾಡಬೇಕು ಅಂತ ಏನಿಲ್ಲ, ಕ್ಷಮೆ ಕೇಳ್ತಿದ್ದೀನಿ. ಹಾಗೆ ಗುರೂಜಿಯವರು ಹೆಣ್ಮಕ್ಳ ಬಗ್ಗೆ ಮಾತಾಡಿದಾರೆ, ಅವರು ಕ್ಷಮೆಯನ್ನ ಕೇಳಲಿ. ಮತ್ತೆ ಇನ್ನೊಂದು ಕ್ಲಾರಿಟಿಯನ್ನ ಮಾಡ್ಲಿ ಗುರೂಜಿಯವರು. ನನ್ ನಾನು ಅವ್ರ ಹತ್ರ ದುಡ್ಡು ಕೇಳಿರೋದು, ನಾನು ಅವ್ರ ಹತ್ರ ಅವ್ರಿಗೆ ಹೋಗಿ ನಾನು ಬೆದರಿಕೆಯನ್ನ ಹಾಕಿರೋದು, ಅವ್ರಿಗೆ ಕಾರ್ ಅಡ್ಡಗಟ್ಟಿ ನಾನು ಅವ್ರ ಹತ್ರ ನಾನು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರೋದು, ಇದನ್ನ ಮೀಡಿಯಾದವ್ರು ಹೇಳ್ತಿದಾರಲ್ಲ, ಅದಕ್ಕೆ ಆನಂದ್ ಗುರೂಜಿ ಅವರು ಕ್ಲಾರಿಟಿಯನ್ನ ಕೊಡ್ಲೇಬೇಕು. ಅವ್ರು ಇದುವರೆಗೂ ಕೊಡ್ತಿಲ್ಲ. ನಾನು ಕೇಳ್ತಾನೆ ಇದ್ದೀನಿ, ಕೊಡ್ತಿಲ್ಲ. ಯಾಕೆ ಕೊಡ್ತಿಲ್ಲ ಅವರು? ಯಾಕೆ ಸುದ್ದಿ ಹಿಂಗೆ ಕಂಟಿನ್ಯೂ ಆಗ್ಬೇಕು ಅಂತನಾ? ಹಿಂಗೆ ಕಂಟಿನ್ಯೂ ಆದ್ರೆ ಚೆನ್ನಾಗಿರುತ್ತೆ ಅಂತನಾ? ಏ ಯಾರಿಗೆ ಚೆನ್ನಾಗಿರುತ್ತೆ? ಆನಂದ್ ಗುರೂಜಿ ಅವ್ರಿಗೂ ಚೆನ್ನಾಗಿರಲ್ಲ, ನನಗೂ ಚೆನ್ನಾಗಿರಲ್ಲ. ನಮ್ಮ ಆನಂದ್ ಗುರೂಜಿ ಅವ್ರನ್ನ ಇಟ್ಕೊಂಡು ನನ್ನ ಇಟ್ಕೊಂಡು ಸುದ್ದಿಗಳನ್ನ ಮಾಡ್ಕೊಂತಿರೋರು ಬೆಳೀತಾರೆ ಹೊರತು, ಮೀಡಿಯಾಗಳು ಬೆಳೀತವೆ ಹೊರತು ಯಾರಿಗ್ ಲಾಭ ಇದೆ ಇಲ್ಲಿ? ಯಾರಿಗ್ ಲಾಭ ಇದೆ? ಲಾಭ ಯಾರಿಗೂ ಇಲ್ವಲ್ಲ. ಈಗ ನಾನು ಎಲ್ಲ ಮೀಡಿಯಾಗಳಿಗೂ ಕುತ್ಕೊಂಡು ಮಾತಾಡ್ತಿದ್ದೀನಿ ಮೂರ್ ಅವರ್ ನಾಲ್ಕು ಅವರು. ಆನಂದ್ ಗುರೂಜಿ ಅವರು ಬರ್ತಾವ್ರೆ ಲೈವ್ಗೆ ಮೂರ್ ಅವರ್ ನಾಲ್ಕು ಅವರು. ಯಾರಿಗ್ ಲಾಭ? ಆನಂದ್ ಗುರೂಜಿ ಅವ್ರಿಗೆ ಲಾಭ ಆಗ್ತಿದ್ಯಾ, ಇಲ್ಲ ನನಗ್ ಲಾಭ ಆಗ್ತಿದ್ಯಾ? ಯಾರಿಗೂ ಲಾಭ ಇಲ್ವಲ್ಲ. ಕ್ಲಿಯರ್ ಮಾಡ್ಕೊಂಡ್ರೆ ಲಾಭ ಇರುತ್ತಲ್ವಾ? ಕ್ಲಾರಿಫಿಕೇಶನ್ ಬೇಕಲ್ವಾ? ಯಾವುದೇ ವಿಚಾರವಾಗಿದ್ರು ಯಾವುದೇ ವಿಚಾರವಾದ್ರೂ ಅದೇ ಕ್ಲಾರಿಫಿಕೇಶನ್ ಕೊಡ್ತಿಲ್ಲ ಗುರೂಜಿ ಅವರು. ಇನ್ನು ಇದೇ ವಿಚಾರವಾಗಿ ಸಂಬಂಧಪಟ್ಟಂತೆ ಈಗ ಸಾಮ್ರಾಟಿಂದ ಅವರು ಇವಾಗ ಏನು ಅವರು ಆನಂದ್ ಗುರೂಜಿ ಅವರು ಅಲಿಗೇಷನ್ ಅನ್ನ ಮಾಡ್ತಿದ್ದಾರೆ. ಈಗ ನನ್ನ ಬಿಡಿ, ಅವ್ರು ಹೇಳ್ತಿದ್ದಾರೆ ನಮ್ಮ ಬಾಸು ಕೃಷ್ಣಮೂರ್ತಿ ಅವರು, ಅವ್ರು ಮಾಡಿದ್ರು ನೀವು ಮಾಡ್ದಂಗೆ ಅವ್ರ ಟೀಮ್ಗೆ ನೀವು ಸೇರ್ಕೊಂಡಿದ್ದೀರಾ ಅನ್ನೋ ಥರ ಹೇಳ್ತಿದ್ದಾರೆ. ಸಾಮ್ರಾಟ್ ನ್ಯೂಸ್ ಕಡೆಯಿಂದ ಮತ್ತೆ ಎಂ ಲೈವ್ ಎಂ ಲೈವ್ ಕಡೆಯಿಂದ ಸಾ ಕೃಷ್ಣಮೂರ್ತಿ ಸರ್ ಅವರು ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ ಪ್ರೆಸ್ ಮೀಟನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ವಿತ್ ಡಾಕ್ಯುಮೆಂಟ್ಸು. ಆನಂದ್ ಗುರೂಜಿ ಅವರು ಏನೇ ಯಾವ್ಯಾವ ಭೂಮಿ ಕಬಳಿಕೆ ಮಾಡಿದ್ರು, ಅವ್ರದ್ದು ಏನೇನು ಹಗರಣ ಇತ್ತು, ಅವ್ರು ಏನೇನು ತಪ್ಪುಗಳನ್ನ ಮಾಡಿದ್ದಾರೆ, ಏನೇನಿದೆ ಅವ್ರದ್ದು ಆ ಸಾಕ್ಷಿ ಪುರಾವೆಗಳನ್ನ ಇಟ್ಕೊಂಡು ಪ್ರೆಸ್ ಮೀಟನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆನಂದ್ ಗುರೂಜಿಯವರು ಆ ಪ್ರೆಸ್ ಮೀಟ್ಗೆ ಬರಲಿ, ಅವ್ರಿಗೆ ಒಂದು ಓಪನ್ ಆಹ್ವಾನ, ಅವ್ರಿಗೆ ಅಫಿಷಿಯಲ್ ಆಗಿ ಇನ್ವೈಟನ್ನು ಮಾಡ್ತಿದ್ದೀವಿ, ಬರಲಿ. ಅವ್ರದ್ದು ಏನೇ ಇವಾಗ ಪ್ರೆಸ್ ಮೀಟಲ್ಲಿ ಇವಾಗ ಯಾರ್ಯಾರು ನನ್ನ ಮೀಡಿಯಾಗಳು ನನ್ನ ಬಗ್ಗೆ ಕೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಸಿದ್ರು ಅವ್ರಿಗೂ ಕೂಡ ಮೇನ್ ಇನ್ವೈ ಇನ್ ಇನ್ವೈಟನ್ನು ಕೊಡ್ತಿದ್ದೀವಿ, ಅವರೂ ಬರಲಿ, ಅವರು ಬಂದು ಮಾತಾಡಲಿ. ಈಗ ಸಾಕ್ಷಿ ಪುರಾವೆಗಳಿದ್ದ ಯಾರೂ ಮಾತಾಡೋಕ್ಕಾಗಲ್ಲ. ಈಗ ಅವ್ರ ಹತ್ರ ಇದೆಯಂತೆ, ಅವ್ರು ಪ್ರೆಸ್ ಮೀಟ್ ಮಾಡ್ತಾರೆ, ಬರಲಿ. ಬಟ್ ಇಲ್ಲಿ ನನ್ನನ್ನು ವಿಲನ್ ಮಾಡೋಕ್ಕೆ ಯಾರೂ ನೋಡಬೇಡಿ, ಯಾಕಂದ್ರೆ ನಾನು ವಿಲನ್ ಅಲ್ವೇ ಅಲ್ಲ. ನಾನು ಎಲ್ಲರಿಗೂ ಎಲ್ಲ ಎಲ್ಲರಿಗೂ ಎಲ್ಲರ ಜೊತೆಗೂ ನಾನು ಚೆನ್ನಾಗಿದ್ದಂಥ ಹುಡುಗಿ, ನಾನು ಎಲ್ಲೂ ಕೂಡ ಕೆಟ್ಟ ಹೆಸರನ್ನ ತಗೊಂಡಿಲ್ಲ. ನನ್ನ ಮಖಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನ ಮಾಧ್ಯಮಗಳು ಮಾಡ್ತಿದ್ದಾವೆ. ಆ ಥರ ಕೆಲಸವನ್ನ ಯಾರಿಗೂ ಕೂಡ ಮಾಡಬಾರ್ದು. ಮಾಧ್ಯಮಗಳು ಯಾವತ್ತಿದ್ರೂ ಜನರಿಗೆ ಸುದ್ದಿ ಕೊಡೋದಾಗ ಒಳ್ಳೆ ಸುದ್ದಿಗಳನ್ನ ಕೊಡಬೇಕು, ತಪ್ಪನ್ನ ತಪ್ಪಂತ ಹೇಳಬೇಕು, ಸರಿನ ಸರಿ ಅಂತ ಹೇಳಬೇಕು. ಇಲ್ಲಿ ತಪ್ಪನ್ನ ಸರಿ ಅಂತ ಹೇಳಿ ಸರಿ ಇರೋದನ್ನ ತಪ್ಪಂತ ಹೇಳಬಾರ್ದು. ಈಗ ಅಂಥ ಕೆಲಸವನ್ನೇ ಮಾಡ್ತಿರೋದು. ನಾನು ಸರಿ ಇದ್ದೀನಿ, ಬಟ್ ನಾನು ತಪ್ಪು ಅಂತ ಹೇಳ್ತಿದ್ದಾರೆ. ನನ್ನ ನನ್ನ ಹತ್ರ ಕ್ಲಾರಿಫಿಕೇಶನ್ ತಗೋತಿಲ್ಲ, ಒನ್ ಸೈಡ್ ಸುದ್ದಿಯನ್ನ ಮಾಡ್ತಿದ್ದಾರೆ. ಒನ್ ಸೈಡ್ ಸುದ್ದಿ ಮಾಡೋರ್ನ ಯಾವತ್ತೂ ಕೂಡ ಜರ್ನಲಿಸ್ಟ್ಗಳು ಅಂತ ಹೇಳಲ್ಲ, ಏನೋ ಉತ್ತಮ ಮಾಧ್ಯಮಗಳು ಅಂತ ಹೇಳಲ್ಲ. ಒನ್ ಸೈಡ್ ಸುದ್ದಿಗಳನ್ನ ಮಾಡೋರ್ನೆಲ್ಲ ಮಾರಾಟವಾಗಿರೋರು, ಅವರು ಸುದ್ದಿ ಮಾಡೋದಕ್ಕೆ ಅವ್ರ ಹತ್ರ ದುಡ್ಡು ತೊಗೊಂಡಿದ್ದಾರೆ, ಅದಕ್ಕೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ನನಗೂ ಕೂಡ ಅನಿಸ್ತಿದೆ. ಬಟ್ ಅದಕ್ಕೆ ಆ ಮಾಧ್ಯಮಗಳೇ ಕ್ಲಾರಿಫಿಕೇಶನನ್ನು ಕೊಡಬೇಕು, ಮತ್ತು ಗುರೂಜಿ ಅವ್ರ ಕ್ಲಾರಿಫಿಕೇಶನನ್ನು ಕೊಡಬೇಕು. ಅವ್ರು ಆ ಕ್ಲಾರಿಫಿಕೇಶನನ್ನು ಕೊಟ್ಬಿಟ್ರೆ ತುಂಬ ಖುಷಿ ಆಗುತ್ತೆ.
ಓಕೆ, ಸಾಕಷ್ಟು ಏನೇನು ಆರೋಪ ಆಯಿತು ಮುಕ್ತವಾಗಿ ಒಂದಷ್ಟೆಲ್ಲ ಮಾತಾಡಿದಿರಾ. ಆ್ಯಂಡ್ ಇಷ್ಟೊತ್ತು ಫಿಲ್ಮಿಬೀಟ್ಗೆ ಮಾತಾಡೋದಕ್ಕೆ thank you.
Thank you, thank you so much ನಿಮಗೂ ಕೂಡ.
ನೋಡಿದ್ರಲ್ಲ Divya Vasantha ಅವರ ಒಂದಷ್ಟು ಆರೋಪಗಳೆಲ್ಲ ಏನಿದೆ, ಇದಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಕೆಲವೊಂದು ಮೀಡಿಯಾಗಳು ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ಜೊತೆಗೆ ಗುರೂಜಿ ಅವರು ಏನು ಒಂದಷ್ಟು ವಿಷಯಗಳನ್ನ ಹೇಳಿದರೆ ಅದಕ್ಕೆ ಸಾರಿ ಕೇಳಿ, ಆ್ಯಂಡ್ ನನ್ನಿಂದ ಏನಾದರೂ ಹರ್ಟ್ ಆಗಿದ್ರೆ ನಾನು ಕೂಡ ಗುರೂಜಿಗೆ ಸಾರಿ ಕೇಳಕ್ಕೆ ರೆಡಿಯಾಗಿದ್ದೀನಿ. ಒಂದಷ್ಟು ವಿಚಾರಗಳನ್ನ ಮುಕ್ತವಾಗಿ ಮಾತನಾಡಿದರೆ. ಈ ಎಲ್ಲ ಎಪಿಸೋಡ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat kannada.